ತಮ್ಮೆಲ್ಲರಿಗೂ ವಚನ ವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ನುಲಿಯ ಚಂದಯ್ಯನವರ ವಚನ ಹಾಗೂ ಅದರ ತಾತ್ಪರ್ಯವನ್ನ ತಿಳಿಯೋಣ. ಜಲಚರಕ್ಕೆಕೆ ತಪ್ಪದ ಹಂಗು, ವಿಹಂಗಕ್ಕೇಕೆ ಅಡಿವಜ್ಜೆಯ ಮೆಟ್ಟು, ಮಧುರದಕ್ಕೇಕೆ ಮೇಲಪ್ಪ ಸಿಹಿ, ಕಲ್ಪವೃಕ್ಷಕ್ಕೇಕೆ ಕಾಲದ ಹಂಗು, ದಾಸೋಹವನರಿದು ಮಾಡುವಂಗೆ ಇನ್ನೇತರ ಪೂಜೆ ಪುಣ್ಯ, ಚನ್ನ ಬಸವಣ್ಣ ಪ್ರಿಯ ಚಂದೇಶ್ವರ ಲಿಂಗಕ್ಕೆ ಎಡೆದೆರಪಿಲ್ಲ. ಜಲಚರಕ್ಕೆಕೆ ತಪ್ಪದ ಹಂಗು, ವಿಹಂಗಕ್ಕೇಕೆ ಅಡಿವಜ್ಜೆಯ ಮೆಟ್ಟು, ಮಧುರದರಕ್ಕೇಕೆ ಮೇಲಪ್ಪ ಸಿಹಿ, ಕಲ್ಪವೃಕ್ಷಕ್ಕೇಕೆ ಕಾಲದ ಹಂಗು, ದಾಸೋಹವನರಿದು ಮಾಡುವಂಗೆ ಇನ್ನೇತರ ಪೂಜೆ ಪುಣ್ಯ, ಚನ್ನ ಬಸವಣ್ಣ ಪ್ರಿಯ ಚಂದೇಶ್ವರ ಲಿಂಗಕ್ಕೆ ಎಡೆದೆರಪಿಲ್ಲ. ಯಾವಾಗಲೂ ನೀರಿನಲ್ಲೇ ವಾಸಿಸುವ ಜಲಚರಗಳಿಗೆ ನೀರಿನಲ್ಲಿ ಮುಳುಗದಂತೆ ನಮ್ಮ ಜೀವನವನ್ನ ಉಳಿಸಿಕೊಳ್ಳಲು ತೆಪ್ಪದ ಅವಶ್ಯಕತೆಯಿಲ್ಲ. ನೀರಿನಲ್ಲಿ ಸದಾ ಈಜುತ್ತಾ ತೇಲುತ್ತಾ ಸ್ವಚ್ಛಂದವಾಗಿ ಎಲ್ಲೆಂದರಲ್ಲಿ ಹಾರಾಡುವ ಸದಾ ಪಕ್ಷಿಗಳ ಕಾಲುಗಳಿಗೆ ಪಾದರಕ್ಷೆಗಳ ಅವಶ್ಯಕತೆಯಿಲ್ಲ. ಅವು ನೆಲದ ಮೇಲೆ ನಡೆಯುವುದೇ ಅಪರೂಪ. ಕಾಲುಗಳು ಸವೆಯುತ್ತವೆ ಎಂಬ ಆತಂಕ ಇಲ್ಲ. ಹಾಗಾಗಿ ಮೆಟ್ಟುಗಳು ಬೇಕಿಲ್ಲ. ಮೊದಲೇ ಆ ಒಂದು ಪದಾರ್ಥಕ್ಕೆ ಮಧುರ ರಸ ತುಂಬಿದೆ. ಜೇನಿನಂತಹ ಸಿಹಿ ಅದರಲ್ಲಿದೆ. ಅದರ ಮೇಲೆ ಇನ್ನೂ ಹೆಚ್ಚಿನ ಸಿಹಿಯನ್ನು ಸೇರಿಸುವುದು ಬೇಕಿಲ್ಲ. ಕೆಲವೊಂದು ಹಣ್ಣುಗಳು, ಕಾಯಿಗಳು ಕೆಲವೊಂದು ಸಮಯದಲ್ಲಿ ಮಾತ್ರ ಕಾಣಸಿಗುತ್ತದೆ, ದೊರಕುತ್ತದೆ. ಅವುಗಳು ಕೆಲವು ಋತುಮಾನಕ್ಕೆ ಸರಿಯಾಗಿ ಬೆಳೆಯುತ್ತವೆ. ಆದರೆ ಕಲ್ಪವೃಕ್ಷವು ಯಾವಾಗಲೂ ಫಲವನ್ನ ಕೊಡುವಂತಹ ಗುಣವನ್ನ ಪಡೆದಿರುತ್ತದೆ. ಅಂತಹ ಕಲ್ಪವೃಕ್ಷಕ್ಕೆ ಕಾಲದ ಹಂಗು ಇಲ್ಲ. ಸತ್ಯ ಶುದ್ಧ ಕಾಯಕ ಮಾಡಿ ತಾನು ಬಳಸಿ ಉಳಿಸಿ ಸಮಾಜಕ್ಕೆ ಸವೆಸುವ ದಾಸೋಹಿಗೆ ಇನ್ನೂ ಬೇರೆ ಪುಣ್ಯ ಕಾರ್ಯಗಳ ಅವಶ್ಯಕತೆ ಏನಿದೆ? ಇನ್ನೂ ಬೇರೆ ಪೂಜೆಯನ್ನ ಮಾಡುವ ಹಂಗಾದರೂ ಏಕೆ? ಕಾಯಕ ದಾಸೋಹ ಕೇವಲ ಒಣ ದುಡಿಮೆ, ಹಮ್ಮಿನ ದಾನವಲ್ಲ. ದೇವನ ಒಪ್ಪುವಂತಹ ಕಾಯಕ ಮಾಡುವುದು, ಅದರಲ್ಲಿ ದೇವನ ನೆನೆಯನ್ನ ತುಂಬಿಕೊಳ್ಳುವುದು ಹಾಗೂ ಕಿಂಕರ ಭಾವ ಅಂದರೆ ಸೇವಕ ಭಾವದಿಂದ ಪಡೆದವರು ಶ್ರೇಷ್ಠ ಎಂಬ ಭಾವನೆಯಿಂದ ದಾಸೋಹ ಮಾಡುವುದಾಗಿದೆ. ಜಲಚರಕ್ಕೆಕೆ ತಪ್ಪದ ಹಂಗು, ವಿಹಂಗಕ್ಕೇಕೆ ಅಡಿವಜ್ಜೆಯ ಮೆಟ್ಟು, ಮಧುರದರಕ್ಕೇಕೆ ಮೇಲಪ್ಪ ಸಿಹಿ, ಕಲ್ಪವೃಕ್ಷಕ್ಕೇಕೆ ಕಾಲದ ಹಂಗು, ದಾಸೋಹವನರಿದು ಮಾಡುವಂಗೆ ಇನ್ನೇತರ ಪೂಜೆ ಪುಣ್ಯ, ಚನ್ನ ಬಸವಣ್ಣ ಪ್ರಿಯ ಚಂದೇಶ್ವರ ಲಿಂಗಕ್ಕೆ ಎಡೆದೆರಪಿಲ್ಲ. ಚಂದೇಶ್ವರ ಲಿಂಗಕ್ಕೆ ಎಡೆದೆರಪಿಲ್ಲ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.